ಮಲ್ಲಿಗೆ ಬೇಸಿಗೆಯಲ್ಲಿ ಗಾರ್ಡನ್ನಲ್ಲಿ ಮುತ್ತುಗಳನ್ನು ಕೊಡುವಂಥ ಗಿಡ. ಇದರ ಒಂದು ಸ್ಮೆಲ್, ಇದರ ಒಂದು ವಾಸನೆ ತುಂಬಾ ಸುಂದರವಾಗಿರುತ್ತೆ. ಗಾರ್ಡನ್ನಲ್ಲಿ ಒಂದು 10 ನಿಮಿಷ ನಿಂತರೆ ಸಾಕು, ನಮ್ಮ ಮೈಂಡ್ ಆಗಿರ್ಬೋದು, ನಮ್ಮ ಮೂಡ್ ಆಗಿರ್ಬೋದು ಫ್ರೆಶ್ ಆಗುತ್ತೆ. ನೋಡೋದಕ್ಕೆ ತುಂಬ ಸುಂದರವಾಗಿ ಕಾಣುವಂಥ ಈ ಮಲ್ಲಿಗೆ ಗಿಡದಲ್ಲಿ ಹಲವಾರು ವೆರೈಟಿಗಳಿದೆ. ನೀವೆಲ್ಲ ನಿಮ್ಮ ಗಾರ್ಡನ್ನಲ್ಲಿ ಈ ಗಿಡಗಳನ್ನು ಬೆಳೆಸೇ ಬೆಳೆಸಿರ್ತೀರ, ಇದರಿಂದ ಹೂಗಳನ್ನು ಕೂಡ ನೀವು ಪಡ್ಕೊಂಡಿರ್ತೀರ. ಆದರೆ ಇವಾಗ ಚಳಿಗಾಲದಲ್ಲಿ ಈ ಗಿಡದ ಅವಸ್ಥೆ ನೋಡೋಕ್ಕಾಗಲ್ಲ, ತುಂಬಾ ಬೇಜಾರಾಗುತ್ತೆ. ಅದು ಯಾಕೆ ಅನ್ನೋದಾದರೆ, ಮಲ್ಲಿಗೆ ಗಿಡ ಚಳಿಗಾಲದಲ್ಲಿ ಸುಪ್ತಾವಸ್ಥೆಗೆ ಹೋಗುತ್ತೆ, ಅಂತಂದರೆ ಇದು ರೆಸ್ಟ್ ಪೀರಿಯಡ್ಗೆ ಹೋಗುತ್ತೆ. ಇವಾಗ ಇದು ಮಲ್ಕೊಳ್ಳೋದ್ರಿಂದ ಇದರಲ್ಲಿ ಯಾವುದೇ ರೀತಿಯ ಬೆಳವಣಿಗೆ ನಮಗೆ ಕಾಣಿಸಲ್ಲ, ಹೂಗಳಂತೂ ಕಂಪ್ಲೀಟಾಗಿ ನಿಂತು ಹೋಗಿರುತ್ತೆ. ಆದರೆ ಇನ್ನು ಮುಂದೆ ಫೆಬ್ರವರಿ ನಂತರ ಗಿಡದಲ್ಲಿ ತುಂಬ ಚೆನ್ನಾಗಿ ಬೆಳವಣಿಗೆ ಆಗೋದಕ್ಕೆ ಶುರುವಾಗುತ್ತೆ. ಆದರೆ ಅದಕ್ಕೂ ಮುಂಚೆ ಮಲ್ಲಿಗೆ ಗಿಡವನ್ನು ನಾವು ಈ ಜನವರಿ ತಿಂಗಳಲ್ಲಿ ಏನು ಮಾಡಬೇಕು, ಯಾವ ಕೆಲಸಗಳನ್ನು ಮಾಡಬಾರ್ದು, ಏನು ಮಾಡಿದ್ರೆ ಬೆಳವಣಿಗೆ ಚೆನ್ನಾಗಾಗುತ್ತೆ, ಯಾವ ತಪ್ಪುಗಳನ್ನು ಮಾಡೋದ್ರಿಂದ ನಾವು ಮಲ್ಲಿಗೆ ಗಿಡವನ್ನು ಕಳ್ಕೊಳ್ಳುವಂಥ ಸಂದರ್ಭ ಬರುತ್ತೆ ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. Welcome back to Asha's Plants and Flowers YouTube channel. ಮೊದಲನೇದು ಬಂದು ಮಲ್ಲಿಗೆ ಗಿಡ ಬೇಸಿಗೆಯಲ್ಲಿ ಹೂ ಕೊಡುತ್ತೆ, ಇದೆಲ್ಲ ನಿಮಗೆ ಗೊತ್ತಿರುವಂಥ ವಿಷಯ. ಆದರೆ ಈ ಮಲ್ಲಿಗೆ ಗಿಡ ಅತಿಯಾದ ಬಿಸಿಲಲ್ಲಿಟ್ಟರೂ ಕೂಡ ಕೆಲವೊಮ್ಮೆ ಒಣಗುವಂಥ ಸಾಧ್ಯ ಇರುತ್ತೆ. ಹಾಗಾಗಿ ಇದಕ್ಕೆ ಒಂದು 5ರಿಂದ 6 ಗಂಟೆಗಳ ಬಿಸಿಲು ಸಿಕ್ಕರೆ ಸಾಕು. ಆದರೆ ಚಳಿಗಾಲದಲ್ಲಿ ಗಿಡದಲ್ಲಿ ಕಂಪ್ಲೀಟಾಗಿ ಬೆಳವಣಿಗೆ ನಿಂತು ಹೋಗಿರುತ್ತೆ. ಆವಾಗ ನಾವು ಯಾವುದೇ ರೀತಿಯ ಫರ್ಟಿಲೈಸರ್ ಕೊಡುವಂಥ ಅವಶ್ಯಕತೆ ಇರಲ್ಲ. ಯಾಕಂತಂದರೆ ಬೇರುಗಳೇ ಮಲ್ಕೊಂಡಿರ್ಬೇಕಾದ್ರೆ, ರೆಸ್ಟಲ್ಲಿರಬೇಕಾದ್ರೆ ನಾವು ಯಾವುದೇ ಫರ್ಟಿಲೈಸರ್ ಹಾಕಿದ್ರೂ ಕೂಡ ವೇಸ್ಟ್. ಯಾಕಂತಂದರೆ ಈಗ ನಮ್ಮನ್ನೇ ತಗೊಳ್ಳಿ, ನಮ್ಮ ಶರೀರ ನಮಗೇನಾದರೂ ಹುಷಾರಿಲ್ಲ, ಜ್ವರ ಬಂದಿದೆ ಅಥವಾ ನಮಗೇನಾದರೂ ವೀಕ್ನೆಸ್ ಆಗಿದೆ ಅಂದಾಗ ನಾವೇನಾದರೂ ಹೆಚ್ಚಿಗೆ ಆಹಾರವನ್ನು ಕನ್ಸ್ಯೂಮ್ ಮಾಡ್ತೀವಾ? ಇಲ್ಲ, ಲೈಟಾಗಿ ಏನಾದರೂ ಆಹಾರವನ್ನು, ಫುಡ್ಡನ್ನು ತೊಗೊಳ್ತೀವಿ. ಅದೇ ರೀತಿ ಗಿಡಗಳಿಗೂ ಕೂಡ ಇವಾಗ ಚಳಿಗಾಲದಲ್ಲಿ ಈ ಗಿಡಗಳಲ್ಲಿ ಯಾವುದೇ ರೀತಿ ಬೆಳವಣಿಗೆ ಇರಲ್ಲ, ಬೇರುಗಳು ರೆಸ್ಟಲ್ಲಿರುತ್ತೆ ಅಂದಾಗ ನಾವು ಕೇವಲ ಇದಕ್ಕೆ ನೀರನ್ನು ಮಾತ್ರ ಕೊಡಬೇಕು. ಅದು ನೀರನ್ನು ಹೇಗೆ ಕೊಡಬೇಕು? ಟಾಪ್ ಸಾಯಿಲ್ ಒಂದು 2 ಇಂಚಿನವರೆಗೂ ಒಣಗಿದೆ ಅಂದಾಗ ಮಾತ್ರ ನೀವೇನು ಮಾಡಬೇಕು, ಗಿಡಗಳಿಗೆ ನೀರನ್ನು ಕೊಡಬೇಕು. ಚಳಿಗಾಲದಲ್ಲಿ ಡಾರ್ಮೆನ್ಸಿನಲ್ಲಿರುವಂಥ ಗಿಡಗಳಿಗೆ ಅಷ್ಟೊಂದು ನೀರಿನ ಅವಶ್ಯಕತೆ ಇರಲ್ಲ. ನೋಡಿ, ಇವಿಷ್ಟು ಗಿಡಗಳು ನಾನು ಕಟಿಂಗ್ನಿಂದ ಬೆಳೆಸಿರುವಂಥ ಗಿಡಗಳು. ಇದೇನಿದೆಯಲ್ಲ, ಇದು ಸೂಜಿ ಮಲ್ಲಿಗೆ ಗಿಡ. ಇದು ಇನ್ನೊಂದು ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಾ ಇದೆಯಲ್ಲ, ಇದು ಕೂಡ ಒಂದು ಮಲ್ಲಿಗೆ ವೆರೈಟಿ. ನನ್ನ ಹತ್ರ ಸಿಂಗಲ್ ಪೆಟಲ್, ಡಬಲ್ ಪೆಟಲ್, ತುಂಬ ದಪ್ಪನಾಗಿರುವಂಥ ಹೂಗಳು. ನೀವು ನನ್ನ ಹಿಂದಿನ ವೀಡಿಯೋಗಳಲ್ಲಿ, ಹೋದ ವರ್ಷದ ವೀಡಿಯೋಗಳಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ನನ್ನ ಹತ್ರ ಎಷ್ಟು ವೆರೈಟಿಯ ಗಿಡಗಳಿದೆ ಅಂತ. ಈ ಎಲ್ಲ ಗಿಡಗಳು ಹೋದ ವರ್ಷ ತುಂಬ ಚೆನ್ನಾಗಿ ಹೂಗಳನ್ನು ಕೊಟ್ಟಿತ್ತು, ತುಂಬ ಚೆನ್ನಾಗಿ ನಾನು ಫೀಡಿಂಗ್ ಕೂಡ ಮಾಡಿದ್ದೆ, ಅದ್ರ ಬಗ್ಗೆ ಕೂಡ ವಿಡಿಯೋಗಳಿದೆ. ಆದರೆ ಇವಾಗ ನಾವು ಚಳಿಗಾಲದಲ್ಲಿ ಈ ಗಿಡಗಳನ್ನು ಕೆಲವೊಂದು ಆರೈಕೆಗಳನ್ನು ಮಾಡಬೇಕಾಗುತ್ತೆ. ಅದೇನು ಅಂತಂದರೆ, ಈ ರೀತಿ ಏನು ಕಸ ಕಡ್ಡಿ ಬೆಳೆದಿರುತ್ತಲ್ಲ, ಇದನ್ನು ಮೇಲಿನ ಮೇಲೆ ಕ್ಲೀನ್ ಮಾಡ್ತಾ ಇರಿ. ಯಾಕಂತಂದರೆ ಇವು ಆಲ್ರೆಡಿ ಗಿಡದ ಬೇರುಗಳು ಆ್ಯಕ್ಟಿವ್ ಆಗಿಲ್ಲದೆ ಇರೋ ಕಾರಣದಿಂದ ಇದ್ದು ಬಂದಿದ್ದಿರುವಂಥ ಫರ್ಟಿಲೈಸರ್ ಅಂತಂದರೆ ಕೆಲವೊಂದು ಪೋಷಕಾಂಶಗಳನ್ನು ಕೂಡ ಈ ಕಸ ಕಡ್ಡಿ ಹೀರ್ಕೊಂಡ್ಬಿಟ್ರೆ ಗಿಡಗಳಿಗೆ ಸಿಗಬೇಕಾಗಿರುವಂಥ ಒಂದು ಚಿಕ್ಕ ಪ್ರಮಾಣದ little amount of fertiliser ಅಥವಾ ನ್ಯೂಟ್ರಿಯೆಂಟ್ಸ್ ಕೂಡ ಗಿಡಗಳಿಗೆ, ಬೇರುಗಳಿಗೆ ತಲುಪಲ್ಲ. ಇದರಿಂದ ಕೂಡ ಗಿಡಗಳು ಏನಾಗುತ್ತೆ, ಚಳಿಗಾಲದಲ್ಲಿ ಕೆಲವೊಮ್ಮೆ ಒಣಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಪಾಟನ್ನು ಕ್ಲೀನಾಗಿ ಇಟ್ಕೊಳ್ಬೇಕು. ಇದರಿಂದ ಗಿಡದಲ್ಲಿ ಎಷ್ಟು ಮಾಯಿಶ್ಚರ್ ಇದೆ, ಗಿಡ ಯಾವ ಒಂದು ಅವಸ್ಥೆಯಲ್ಲಿದೆ ಅನ್ನೋದು ಕೂಡ ನಮಗೆ ಗೊತ್ತಾಗುತ್ತೆ. ಗಿಡದಲ್ಲಿ ಯಾವುದೇ ರೀತಿಯ ಪೆಸ್ಟ್ ಅಟ್ಯಾಕ್ ಕೂಡ ಆಗಲ್ಲ. ತುಂಬಾ ಅದರಲ್ಲಿ ವೀಡ್ಸ್ ಬೆಳ್ಕೊಂಡ್ಬಿಟ್ರೆ ಗಿಡಗಳಿಗೆ ಸಿಗುವಂಥ ನ್ಯೂಟ್ರಿಯೆಂಟ್ಸ್ ಸಿಗದೇ ಇದ್ದರೆ ಇನ್ನಷ್ಟು ಏನಾಗುತ್ತೆ, ಗಿಡಗಳು ಸುಪ್ತಾವಸ್ಥೆಗೆ ಹೋಗುತ್ತೆ. ಆ ನಂತರ ಗಿಡದ ಒಂದು ಕಂಡೀಷನನ್ನು ನೋಡಿ ನೋಡಿ, ನನ್ನ ಗಿಡದಲ್ಲಿ ಕೆಲವೊಮ್ಮೆ ಆವಾಗವಾಗ ಹೂಗಳು ಬರ್ತಾ ಇದೆ. ಇದಕ್ಕೆ ಕಾರಣ ಏನು ಅಂತಂದರೆ ಇವಾಗ ಇದರ ಸೀಸನ್ ಶುರುವಾಗ್ತಾ ಇದೆ ಅಂತ ಅರ್ಥ. ನಿಮಗೆ ಹೇಗೆ ಅರ್ಥ ಆಗುತ್ತೆ? ನೀವು ಸಡನ್ನಾಗಿ ಫೆಬ್ರವರಿ ಬಂದ ತಕ್ಷಣ ಗಿಡವನ್ನು ರಿಪೋರ್ಟ್ ಮಾಡಬೇಕಾ? ಇಲ್ಲ. ಯಾಕಂತಂದರೆ ಕೆಲವೊಬ್ರು ಏನು ಮಾಡ್ತಾರೆ ಅಂತಂದರೆ ಫೆಬ್ರವರಿ ಬಂತು, ಜನವರಿ ಮುಗೀತು, ಫೆಬ್ರವರಿ ಮಿಡ್ ಅಥವಾ ಸೆಕೆಂಡ್ ವೀಕಿಂದ ಗಿಡಗಳನ್ನು ಹಾರ್ಡ್ ಪ್ರೂನಿಂಗ್ ಮಾಡೋದು, ಸಾಫ್ಟ್ ಪ್ರೂನಿಂಗ್ ಮಾಡೋದು, ರೀಪಾಟಿಂಗ್ ಮಾಡೋದಾಗಿರ್ಬೋದು, ಈ ರೀತಿ ಕೆಲಸಗಳನ್ನು ಮಾಡ್ತಾರೆ. ಆದರೆ ಅದರ ಒಂದು ಗುರುತು ನಮಗೆ ಸಿಗ್ತಾ ಇಲ್ಲ, ಅದು ಗಿಡ ನಮಗೆ ಇಂಡಿಕೇಷನ್ ಕೊಡ್ತಾ ಇಲ್ಲ ಅಂತಂದರೆ ನಾವು ಯಾವುದೇ ರೀತಿಯ ಕೆಲಸಗಳನ್ನು ಮಾಡಬಾರ್ದು. ಯಾಕಂತಂದರೆ ಈ ಡಾರ್ಮೆನ್ಸಿನಲ್ಲಿರುವಂಥ ಗಿಡಗಳು ಅದರ ಸೀಸನ್ ಶುರುವಾಯಿತು ಅಂತಂದರೆ ನಮಗೆ ಅದರ ಒಂದು ಸೈನನ್ನು ಕೊಡುತ್ತೆ. ನನ್ನ ಸೀಸನ್ ಇವಾಗ ಶುರು ಆಗ್ತಾ ಇದೆ, ನನ್ನ ಒಂದು ಗಿಡದ ಮೇಲೆ ನೀವು ಇವಾಗ ಕೆಲಸಗಳನ್ನು ಶುರು ಮಾಡ್ಕೊಳ್ಬೋದು. ಅದೇನು ಅಂತಂದರೆ ಚಿಕ್ಕ ಚಿಕ್ಕದಾಗಿ ಆ ಗಿಡದ ನೋಡ್ ಏರಿಯಾ ಏನಿರುತ್ತಲ್ಲ ಅಲ್ಲಿ ನಿಮಗೆ ಚಿಗುರು ಕಾಣಿಸೋದಕ್ಕೆ ಶುರು ಆಗುತ್ತೆ. ನೋಡಿ, ಈ ಗಿಡದ ಒಂದು ರೂಟ್ ಬೌಂಡ್ ಆಗಿದೆ. ಇದೊಂದು ಚಿಕ್ಕ ಬಕೆಟಲ್ಲಿ ನಾನು ಕಟಿಂಗ್ನಿಂದ ಬೆಳೆಸಿರುವಂಥ ಗಿಡ, ಒಂದು 4-5 ಕಟಿಂಗ್ಗಳನ್ನು ಹಾಕಿದ್ದೆ. ಅದರಲ್ಲಿ ಒಂದು 3ರಿಂದ 4 ಕಟಿಂಗ್ಸ್ ಏನಾಗಿದೆ ಬೆಳ್ಕೊಂಡ್ಬಿಟ್ಟಿದೆ. ಮಣ್ಣಿನಲ್ಲಿ ಮಾಯಿಶ್ಚರನ್ನು ಮೇಂಟೈನ್ ಮಾಡಿ, ಕಂಪ್ಲೀಟಾಗಿ ಮಣ್ಣನ್ನು ಒಣಗಿಸ್ಬೇಡಿ. ಯಾಕಂತಂದರೆ ಗಿಡ ಏನಾಗುತ್ತೆ ಅಂತಂದರೆ ಕಂಪ್ಲೀಟಾಗಿ ಮಣ್ಣು ಒಣಗೋಯ್ತು ಅಂತಂದರೆ ಗಿಡ ಕೂಡ ಒಣಗುವಂಥ ಸಾಧ್ಯತೆ ಇರುತ್ತೆ. ಎಲೆಗಳು ಉದುರ್ತಾ ಇದ್ದರೆ ಅದನ್ನು ಏನು ಮಾಡಿ ಕ್ಲೀನ್ ಮಾಡ್ತಾ ಇರಿ. ಇದರಿಂದ ಗಿಡದ ಸ್ಟ್ರೆಸ್ ನಾವು ಸ್ವಲ್ಪ ಹಂತದವರೆಗೆ ಕಡಿಮೆ ಮಾಡ್ಬೋದು. ನೀವು ಕಂಪ್ಲೀಟಾಗಿ ಆ ಗಿಡ ಎಲೆಗಳು ಅದ್ರ ಮೇಲೆ ಒಣಗುವವರೆಗೂ ಹಾಗೆ ಬಿಟ್ಟರೆ ಏನಾಗುತ್ತೆ, ಆ ಎಲೆಗಳು ಉದುರುವಂಥ ಸಮಯದಲ್ಲೂ ಕೂಡ ಇದ್ದು ಬದ್ದಿರುವಂಥ ಉಳಿದಿರುವಂಥ ನ್ಯೂಟ್ರಿಯೆಂಟ್ಸ್ ಕೂಡ ಅಲ್ಲಿ ಏನಾಗುತ್ತೆ, ವೇಸ್ಟ್ ಆಗ್ತಾ ಹೋಗುತ್ತೆ. ಆಮೇಲೆ ಯಾವ ಗಿಡದಲ್ಲಿ ನಿಮಗೆ ಚಿಗುರು ಕಾಣಿಸ್ತಾ ಇದೆ ಆ ಗಿಡವನ್ನು ನೀವೇನು ಮಾಡ್ಬೋದು, ಪ್ರೂನಿಂಗ್ ಮಾಡ್ಬೋದು, ರೀಪಾಟಿಂಗ್ ಮಾಡ್ಬೋದು. ನೋಡಿ, ಕೆಲವೊಂದು ಗಿಡದಲ್ಲಿ ಗ್ರೋತ್ ಕಾಣಿಸ್ತಾ ಇದೆ, ಇನ್ನು ಕೆಲವು ಗಿಡದಲ್ಲಿ ಗ್ರೋತ್ ಕಾಣಿಸ್ತಾ ಇಲ್ಲ. ಯಾವ ಗಿಡದಲ್ಲಿ ಗ್ರೋತ್ ಕಾಣಿಸ್ತಾ ಇದೆ ಆ ಗಿಡವನ್ನು ನೀವೇನು ಮಾಡ್ಬೋದು, ಕಟಿಂಗ್ ಪ್ರೂನಿಂಗ್ ಮಾಡ್ಬೋದು. ನೋಡಿ, ಈ ಗಿಡದ ಒಂದು ನೋಡ್ ಏರಿಯಾ ಏನಿದೆಯಲ್ಲ ಟಾಪ್ ಮೇಲೆ ಅಲ್ಲಿ ಯಾವುದೇ ರೀತಿಯ ಚಿಗುರು ಬರ್ತಾ ಇಲ್ಲ. ಇನ್ನೊಂದೇನು ಅಂತಂದರೆ mallige gida ಯಾವಾಗಲೂ ಮೇಲೆ ಏನು ತುದಿ ಇರುತ್ತಲ್ಲ ಅಲ್ಲೇ ಹೂಗಳನ್ನು ಕೊಡೋದು. ಹಾಗಾಗಿ ನಾವು ಎಷ್ಟು ಹೂ ಅದರ ಒಂದು ಟಿಪ್ಪನ್ನು ಕಟ್ ಮಾಡ್ತೀವಲ್ಲ ಅಷ್ಟು ಅದರಲ್ಲಿ ಹೂಗಳು ಬರುತ್ತೆ. ಹಾಗಂತ ಇನ್ನೂ ಆ ಗಿಡದಲ್ಲಿ ಚಿಗುರು ಬರ್ತಾ ಇಲ್ಲ, ಅದರಲ್ಲಿ ಯಾವುದೇ ರೀತಿಯ ಗ್ರೋತ್ ಕಾಣಿಸ್ತಾ ಇಲ್ಲ ಅಂದಾಗ ನೀವು ಆ ಗಿಡವನ್ನು ಪ್ರೂನಿಂಗ್ ಮಾಡೋದು, ರೀಪಾಟಿಂಗ್ ಮಾಡೋದನ್ನು ಮಾಡಿದ್ರೆ ಆ ಗಿಡ ಏನಾಗುತ್ತೆ ಅಂತಂದರೆ ಕಂಪ್ಲೀಟಾಗಿ ಒಣಗೋಗಿ ಸತ್ತು ಹೋಗುತ್ತೆ. ಹಾಗಾಗಿ ಈ ಕೆಲವು ಕೆಲಸಗಳನ್ನು ನೀವು ಇವಾಗ ಮಾಡಲೇಬಾರ್ದು. ರೀಪಾಟಿಂಗ್ ಅಂತೂ ಇನ್ನೂ ನೀವು ಮಾಡಲೇಬೇಡಿ. ಯಾವಾಗ ನಮಗೆ ಸ್ವಲ್ಪ ಬಿಸಿಲು ಅನಿಸುತ್ತೆ, ಮನೆಯಲ್ಲಿ ಸ್ವಲ್ಪ ಫ್ಯಾನ್ ತಿರುಗೋದಕ್ಕೆ ಶುರುವಾಗುತ್ತೆ, ಹೊರಗಿನ ವಾತಾವರಣ ಸ್ವಲ್ಪ ಬಿಸಿ ಆಗ್ತಾ ಇದೆ ಅಂದಾಗ ನೀವೇನು ಮಾಡಬೇಕು, ಈ ಗಿಡಗಳನ್ನು ರೀಪಾಟಿಂಗ್, ಪ್ರೂನಿಂಗ್, ಕಟಿಂಗ್ ಮಾಡ್ಬೋದು. ಹಾಗಂತ ತುಂಬಾ ಬಿಸಿಲಿದ್ದಾಗ ಕೂಡ ಈ ಕೆಲಸಗಳನ್ನು ಮಾಡಬಾರ್ದು. ಇವಾಗ ಫೆಬ್ರವರಿ ಈ ಶಿವರಾತ್ರಿ ಅಂದ್ಕೊಳ್ಳಿ, ಶಿವರಾತ್ರಿ ಮುಗಿದ ನಂತರ ಏನಾಗುತ್ತೆ, ಸ್ವಲ್ಪ ಬಿಸಿಲು ಶುರುವಾಗುತ್ತೆ. ಆವಾಗ ನೀವೇನು ಮಾಡ್ಬೋದು, ಈ ಕೆಲಸಗಳನ್ನು ಮಾಡ್ಕೊಳ್ಬೋದು. ಆದರೆ ತುಂಬಾ ಬಿಸಿಲಿದೆ, ಏಪ್ರಿಲ್ ಮೇ ಬಿಸಿಲಲ್ಲಿ ಯಾವುದೇ ಗಿಡಗಳನ್ನು ಹಾರ್ಡ್ ಪ್ರೂನಿಂಗ್ ಸಾಫ್ಟ್ ಪ್ರೂನಿಂಗ್ ಮಾಡಬೇಡಿ. ಒಂದು ವೇಳೆ ಮಾಡಿದ್ರೂ ಕೂಡ ಅವುಗಳನ್ನು ನೀವು ಕಂಪ್ಲೀಟಾಗಿ ನೆರಳಲ್ಲಿಟ್ಟು ಅದರಲ್ಲಿ ಚೆನ್ನಾಗಿ ಚಿಗುರು ಬಂದ ನಂತರ, ಅದು ಚೆನ್ನಾಗಿ ಚಿಗುರು ಹೆಲ್ದಿ ಆದ ನಂತರ ನೀವೇನು ಮಾಡ್ಬೋದು, ಬಿಸಿಲಲ್ಲಿ ಇಡ್ಬೋದು. ಹಾಗಾಗಿ ಯಾವಾಗಲೂ ಗಿಡಗಳನ್ನು ಪ್ರೂನಿಂಗ್ ಕಟಿಂಗ್ ಮಾಡಬೇಕಾದ್ರೆ ಆ ಸೀಸನ್ ಮುಗಿದು ಹೊಸ ಸೀಸನ್ ಶುರುವಾಗುತ್ತಲ್ಲ, ಅದರ ಒಂದು ಮಧ್ಯದಲ್ಲಿ ಮಾಡಬೇಕು. ಇವಾಗ ಚಳಿಗಾಲ ಮುಗಿದು ಸ್ಪ್ರಿಂಗ್ ಸೀಸನ್ ಶುರುವಾಗುತ್ತೆ. ಈ ಒಂದು ಮಧ್ಯಂತರದಲ್ಲಿ ನಾವು ಯಾವುದೇ ಗಿಡಗಳನ್ನು ರೀಪಾಟಿಂಗ್, ಕಟಿಂಗ್, ಪ್ರೂನಿಂಗ್, ಫರ್ಟಿಲೈಸೇಷನ್ ಮಾಡಿದ್ರೂ ಕೂಡ ಗಿಡಗಳಲ್ಲಿ ಯಾವುದೇ ರೀತಿಯ ತೊಂದರೆ ಆಗಲ್ಲ. ಕಂಪ್ಲೀಟಾಗಿ ಆ ಸೀಸನ್ ಶುರುವಾಯಿತು, ಆ ಸಂದರ್ಭದಲ್ಲಿ ನೀವು ಗಿಡಗಳನ್ನು ಕಟಿಂಗ್ ಮಾಡಿದ್ರೆ ಆ ಗಿಡಗಳು ರಿಕವರ್ ಆಗಲ್ಲ. ಯಾಕಂತಂದರೆ ಆ ಗಿಡದ ಸೀಸನ್ ಆಲ್ರೆಡಿ ಶುರು ಆಗಿಬಿಟ್ಟಿರುತ್ತೆ, ಅದರಲ್ಲಿ ಚಿಗುರು ಮೊಗ್ಗು ಬರೋದಕ್ಕೆ ಶುರು ಆಗುತ್ತೆ. ಆ ಸಂದರ್ಭದಲ್ಲಿ ನೀವು ಕಟಿಂಗ್ ಮಾಡಿದ್ರೆ ಆ ಗಿಡಗಳಿಗೆ ಬೆಳಿಬೇಕಾ ಅಥವಾ ನಾವು ಹೂಗಳನ್ನು ಕೊಡಬೇಕಾ ಅಥವಾ ಗ್ರೋತ್ ಬೆಳವಣಿಗೆಯನ್ನು ಮಾಡ್ಕೊಳ್ಬೇಕಾ ಅನ್ನೋದು ಕೂಡ ಗಿಡಗಳಿಗೆ ಕನ್ಫ್ಯೂಸ್ ಆಗುತ್ತೆ. ಹಾಗಾಗಿ ಯಾವುದೇ ಒಂದು ಸೀಸನ್ ಎಂಡ್ ಆದ ತಕ್ಷಣ ಆ ಸೀಸನ್ ನೆಕ್ಸ್ಟ್ ಸೀಸನ್ ಶುರುವಾಗುತ್ತೆ ಅಂದ ತಕ್ಷಣ ನೀವೇನು ಮಾಡಬೇಕು, ಆ ಗಿಡದಲ್ಲಿ ಕೆಲಸಗಳನ್ನು ಶುರು ಮಾಡ್ಕೊಳ್ಬೇಕು. ನೆಕ್ಸ್ಟ್ ಬರೋದು, ಇವಾಗ ಮಲ್ಲಿಗೆ ಸೀಸನ್ ಶುರುವಾಯಿತು, ನಾವು ಇವಾಗ ಫರ್ಟಿಲೈಸರ್ ಕೊಟ್ಟ ತಕ್ಷಣ ಗಿಡದಲ್ಲಿ ಹೂಗಳು ಬರುತ್ತೆ. ಆ ರೀತಿ ಇರಲ್ಲ. ಯಾವಾಗಲೂ ಗಿಡದ ಬೇರುಗಳ ಬೆಳವಣಿಗೆಗೆ ನಾವು ಮೊದಲ ಆದ್ಯತೆ ಕೊಡಬೇಕು. ಬೇರುಗಳ ಬೆಳವಣಿಗೆ ಆಗಬೇಕು ಅಂತಂದರೆ ನಾವು ಏನು ಕೊಡಬೇಕು, ಫಾಸ್ಫರಸನ್ನು ಕೊಡಬೇಕು, ಸಲ್ಫರ್ ಇರುವಂಥ ಫರ್ಟಿಲೈಸರನ್ನು ಕೊಡಬೇಕು. ಬೇರುಗಳು ಚೆನ್ನಾಗಿ ಬೆಳವಣಿಗೆ ಆಯಿತು ಅಂತಂದರೆ ಆ ಬೇರುಗಳು ನಾವು ಹಾಕುವಂಥ ಫರ್ಟಿಲೈಸರನ್ನು ಟಿಪ್ವರೆಗೂ ತಲುಪಿಸುತ್ತೆ. ಆವಾಗ ಆ ಟಿಪ್ನಲ್ಲಿ ಏನಾಗುತ್ತೆ, ಮೊಗ್ಗುಗಳು ಬರೋದಕ್ಕೆ ಶುರುವಾಗುತ್ತೆ. ಹಾಗಾಗಿ ಮೊದಲನೇದು ಬಂದು ಬೇರುಗಳ ಬೆಳವಣಿಗೆ. ಆ ನಂತರ ನೈಟ್ರೋಜನ್ ರಿಚ್ ಫರ್ಟಿಲೈಸರ್. ಗಿಡಗಳಿಗೆ ಯಾವಾಗಲೂ ಮೊದಲು ನಾವು ಹಸಿರನ್ನು ಅಂತಂದರೆ ಎಲೆಗಳ ಬೆಳವಣಿಗೆ, ಬ್ರಾಂಚಸ್ ಬೆಳವಣಿಗೆ ಆಗಬೇಕು. ಆಮೇಲೆ ನಾವು ಈ ಗಿಡಗಳಿಗೆ ಪೊಟ್ಯಾಷಿಯಂ ಫರ್ಟಿಲೈಸರನ್ನು ಕೊಡಬೇಕು. ಆಮೇಲೆ ಅದರಲ್ಲಿ ಹೂಗಳು ಬರೋದಕ್ಕೆ ಶುರು ಆಗಬೇಕು. ಸೊ ಹಾಗಾಗಿ ಇವಾಗ ನೀವೇನಾದರೂ ಗಿಡದಲ್ಲಿ ತುಂಬಾ ಎನರ್ಜಿ ಲಾಸ್ ಆಗಿದೆ ಅಂತಂದರೆ ನೀವಿಲ್ಲಿ ಲಿಕ್ವಿಡ್ ಫರ್ಟಿಲೈಸರನ್ನು ಮೊದಲನೇದಾಗಿ ಯಾವುದೇ ರೀತಿಯ ಸ್ಟ್ರಾಂಗ್ ಫರ್ಟಿಲೈಸರ್ ಕೊಡಬೇಡಿ, ಸಾಧ್ಯವಾದಷ್ಟು ಲಿಕ್ವಿಡ್ ಫರ್ಟಿಲೈಸರ್ಸನ್ನು ಕೊಡಿ. ನನ್ನ ಪ್ರಕಾರ ಒಳ್ಳೆಯದು ಅಂತಂದರೆ ಎಪ್ಸಮ್ ಸಾಲ್ಟ್. ನೀವೇನು ಮಾಡಿ, ಒಂದು ವಾರ ಅಥವಾ 15 ದಿನಕ್ಕೊಮ್ಮೆ ಲಿಕ್ವಿಡ್ 1 ಲೀಟರ್ ನೀರಿನಲ್ಲಿ 1 ಚಮಚದಷ್ಟು ಎಪ್ಸಮ್ ಸಾಲ್ಟ್, ಒಂದು ಅರ್ಧ ಚಮಚದಷ್ಟು ಸೀವೀಡ್ ಲಿಕ್ವಿಡ್ ಫರ್ಟಿಲೈಸರ್ ಇರುತ್ತಲ್ಲ, ಅದನ್ನು ಮಿಕ್ಸ್ ಮಾಡಿ ಮಣ್ಣಿನಲ್ಲಿ ಹಾಕಿ ಎಲೆಗಳ ಮೇಲೂ ಸ್ಪ್ರೇ ಮಾಡಿ. ನೋಡಿ, ಈ ರೀತಿ ಚಿಗುರು ಬರ್ತಾ ಇರುತ್ತಲ್ಲ, ಆ ಚಿಗುರು ಏನಾಗುತ್ತೆ, ಚೆನ್ನಾಗಿ ಬೆಳೆಯುತ್ತೆ. ಅಲ್ಲಿ ಫೋಟೋಸಿಂಥಸಿಸ್ ಕ್ರಿಯೆ, ಪತ್ರಹರಿತು ಅನ್ನೋದು ಹೆಚ್ಚಿಗೆ ಆಗಿ ಅಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಚೆನ್ನಾಗಾದ ನಂತರ ಅಲ್ಲಿ ಚಿಗುರು ಬರೋದಕ್ಕೆ ಶುರುವಾಗುತ್ತೆ. ಆ ಚಿಗುರು ಹೆಲ್ದಿ ಆದ ನಂತರ ನೀವೇನು ಮಾಡ್ಬೋದು, ಸ್ಟ್ರಾಂಗ್ ಆಗಿರುವಂಥ ಅಥವಾ ಈ ಸಾಲಿಡ್ ಫರ್ಟಿಲೈಸರನ್ನು ಕೊಡೋದು ಒಳ್ಳೆಯದು. ಆಮೇಲೆ ಈ ಮಲ್ಲಿಗೆ ಗಿಡಕ್ಕೂ ಕೂಡ ಆ್ಯಸಿಡಿಕ್ ಸಾಯಿಲ್ ತುಂಬ ಇಷ್ಟ. ಹಾಗಾಗಿ ನೀವೇನು ಮಾಡಿ, ಈ ರೀತಿ ನೋಡ್ ಏರಿಯಾ ಚಿಗುರು ಬರ್ತಾ ಇದೆ ಅಂತಂದರೆ ಅಲ್ಲಿ ನೀವು ಲಿಕ್ವಿಡ್ ಫರ್ಟಿಲೈಸರ್ ಜೊತೆಗೆ ಸ್ವಲ್ಪ ಏನು ಮಾಡ್ಬೋದು, ಕಾಫಿ ಪೌಡ್ರ್ ಅಥವಾ ಟೀ ಪೌಡ್ರ್ ಇರುತ್ತಲ್ಲ, ಅದನ್ನು ಲಿಕ್ವಿಡ್ ಮಾಡಿ ಕೊಡಿ. ಯಾವಾಗ ಚಿಗುರು ಬರ್ತಾ ಇದೆ ಅಂದಾಗ. ಅದಕ್ಕೂ ಮುಂಚೆ ಯಾವುದೇ ರೀತಿಯ ಫರ್ಟಿಲೈಸರನ್ನು ಕೊಡಬೇಡಿ. ಕೇವಲ ಎಪ್ಸಮ್ ಸಾಲ್ಟನ್ನು ತಪ್ಪದೇ ಏನು ಮಾಡಿ, ಒಂದು 15 ದಿನಗಳ ಮಧ್ಯದಲ್ಲಿ ಸ್ಪ್ರೇ ಮಾಡಿ. ಇನ್ನು ಮುಂದೆ ಇದಕ್ಕೂ ಮುಂಚೆ ಯಾವುದೇ ರೀತಿ ಫರ್ಟಿಲೈಸರ್ ನೀವೆಲ್ಲ ಮಾಡಿಲ್ಲ ಅಂದ್ಕೊಳ್ತೀನಿ. ಎಷ್ಟು ಅದಕ್ಕೆ ನಾವು ರೆಸ್ಟ್ ಕೊಡ್ತೀವೋ ಅಷ್ಟು ಆ ಗಿಡದಲ್ಲಿ ನಮಗೆ ರೆಸ್ಟ್ ಮಾಡಿದಷ್ಟು ಆ ಗಿಡ ಸ್ಟ್ರಾಂಗಾಗಿ ಬೆಳೆಯುತ್ತೆ. ಮುಂಬರುವಂಥ ದಿನಗಳಲ್ಲಿ ಹೂಗಳನ್ನು ಕೂಡ ನಮಗೆ ಚೆನ್ನಾಗಿ ಕೊಡುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋನಲ್ಲಿ ಮಲ್ಲಿಗೆ ಗಿಡದ ಬಗ್ಗೆ ನಾವು ವಹಿಸಬೇಕಾಗಿರುವಂಥ ಕಾಳಜಿ ಹಾಗೂ ಯಾವ ಕೆಲಸಗಳನ್ನು ಮಾಡಬೇಕು, ಯಾವ ಕೆಲಸಗಳನ್ನು ಮಾಡಬಾರ್ದು ಅನ್ನೋದು. ನೋಡಿ, ಈ ರೀತಿ ಟಿಪ್ನಲ್ಲಿ ಚಿಗುರು ಬರ್ತಾ ಇದೆ ಅಂದಾಗ ಆ ಚಿಗುರಿನಲ್ಲಿ ಹೂಗಳು ಬರುತ್ತೆ. ಕೆಲವೊಂದು ಗಿಡದಲ್ಲಿ ಬರ್ತಾ ಇರ್ಬೋದು, ಕೆಲವೊಂದು ಗಿಡದಲ್ಲಿ ಬರ್ತಾ ಇರಲ್ಲ. ಅದ್ರ ಬಗ್ಗೆ ಕೂಡ ನಾನು ಏನು ಮಾಡ್ತೀನಿ, ಇನ್ನೊಂದು ಸ್ವಲ್ಪ ದಿನದಲ್ಲಿ ಇನ್ನೂ ಸ್ವಲ್ಪ ಇದರಲ್ಲಿ ಚೇಂಜಸ್ ಆದ ನಂತರ ವೆದರ್ ಅದಕ್ಕೆ ಅನುಕೂಲ ಇದೆ ಅಂದಾಗ ನಾನು ಇದ್ರ ಬಗ್ಗೆ ಇನ್ನೊಂದು ವಿಡಿಯೋನ ಮಾಡ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಚಾನಲ್ಗೆ ಹೊಸದಾಗಿ ಬಂದು ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋದಲ್ಲಿ ಏನಾದರೂ ಡೌಟ್ಸ್ ಇದ್ದರೆ, ಈ ಗಿಡದ ಬಗ್ಗೆ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ಖಂಡಿತ ಆನ್ಸರ್ ಮಾಡ್ತೀನಿ. ವಿಡಿಯೋ ಹೈಪ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಯಾರೂ ಹೈಪ್ ಮಾಡ್ತಾಯಿಲ್ಲ. ನೀವು ಎಷ್ಟು ವಿಡಿಯೋ ಹೈಪ್ ಮಾಡ್ತೀರ ಅಷ್ಟು ಏನಾಗುತ್ತೆ, ಈ ವಿಡಿಯೋ ಇನ್ನಷ್ಟು ಗಾರ್ಡನಿಂಗ್ ಬಗ್ಗೆ ಒಲವಿರೋರಿಗೆ, ಗಾರ್ಡನಿಂಗ್ ಮಾಡಬೇಕು ಅನ್ನೋರಿಗೆ ಇದು ಹೆಲ್ಪ್ ಆಗುತ್ತೆ. ಆನಂತರ ಇನ್ನೊಂದು ನಾನು ಪಾಯಿಂಟ್ ಮಿಸ್ ಮಾಡಿದೆ, ಈ ರೀತಿ ಯಾವುದೇ ಗಿಡದ ಮಣ್ಣನ್ನು ಅಗಿಯೋದಕ್ಕೆ ಹೋಗಬೇಡಿ. ಇದರಿಂದ ರೂಟ್ಸ್ ಇನ್ನಷ್ಟು ಡಿಸ್ಟರ್ಬ್ ಆಗುತ್ತೆ. ಹಾಗಾಗಿ ಯಾವುದೇ ರೀತಿಯ ಮಣ್ಣನ್ನು ಅಗಿಯೋದಾಗಿರ್ಬೋದು, ಟಿಲ್ಲಿಂಗ್, ಗುಡಾಯಿ ಮಾಡೋದು, ಈ ರೀತಿ ಕೆಲಸಗಳನ್ನು ಮಲ್ಲಿಗೆ ಗಿಡದಲ್ಲಿ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಇದರಿಂದ ರೂಟ್ಸ್ ಇನ್ನಷ್ಟು ಡ್ಯಾಮೇಜ್ ಆಗಿ ಗಿಡ ಇನ್ನಷ್ಟು ಸುಪ್ತಾವಸ್ಥೆಗೆ ಒಳಗಾಗುತ್ತೆ. ಕೆಲವೊಮ್ಮೆ ಗಿಡ ಒಣಗಿ ಹೋಗುತ್ತೆ. ಹಾಗಾಗಿ ಮಣ್ಣು ಹೇಗಿದೆಯೋ, ಪಾಟ್ ಹೇಗಿದೆಯೋ ಹಾಗೆ ಇಡಿ. ಅದರಲ್ಲಿ ಯಾವುದೇ ರೀತಿಯ ಮಣ್ಣನ್ನು ತೆಗೆದು ಫರ್ಟಿಲೈಸರ್ ಮಾಡೋದಾಗಿರ್ಬೋದು, ಮಣ್ಣನ್ನು ತೆಗೆದು ಬೇರೆ ಮಣ್ಣು ಹಾಕೋದಾಗಿರ್ಬೋದು, ಯಾವುದೇ ಕೆಲಸಗಳನ್ನು ಮಾಡಬೇಡಿ. ಅದಕ್ಕಂತ ಒಂದು ಮುಂದೆ ಟೈಮ್ ಬರುತ್ತೆ, ಇನ್ನೊಂದು ಸ್ವಲ್ಪ ದಿನ ವೇಟ್ ಮಾಡಿ. ಆಮೇಲೆ ನಾನು ಇದಕ್ಕೆ ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವ ಫರ್ಟಿಲೈಸರ್ ಕೊಟ್ಟರೆ ಒಳ್ಳೆಯದು, ಇನ್ನೂ ಹಲವಾರು ಫರ್ಟಿಲೈಸರ್ ಇದೆ, ನಾನು ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಹೈಪ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಇಲ್ಲಿಗೆ ವಿಡಿಯೋನ ಮುಗಿಸೋಣ. Thanks for watching. Bye. Happy gardening. Take care. Bye.